ಪ್ರದೀಪ್, ನೀನು ಯಾರ್ಯಾರ ಮಾತಾ ಕೇಳ್ಕೊಂಡು ಹಿಂಗೆ ಮಾಡಬೇಡ ಕಣೋ. ನೋಡು, ಸುಮ್ಮನೆ ಅವ್ರ್ಯಾರ ಮಾತು ಕೇಳಿದ್ರೆ ಕೆಟ್ಟೋಗ್ತೀಯ. ನಾವು ಉದ್ಧಾರ ಆಗೋದು ನೋಡಿ ಸಹಿಸ್ಕೊಂಬಲ್ಲ ಕಣ್ ಪಾಪ. ಅದಕ್ಕೆ ಹಿಂಗೆ ಮಾಡ್ತಾರೆ ಕಣೋ. ನೀನು ಯಾರ್ಯಾರ ಮಾತಾ ಕೇಳಿ ಹಿಂಗೆ ಮಾಡ್ಬೇಡ ಕಣೋ. ಹಾಂ, ನನಗೆ ಇನ್ಯಾರ ಇದ್ದಾರೋ? ನೀನೇ ಮಾತಾಡ್ಸ್ದಂಗೆ ನೀನೇ ಹೇಳ್ದಂಗೆ ಕೇಳ್ಕೊಂಡಿದ್ದೆ. ಇಲ್ಲಿಲ್ಲ ಅಂದರೆ ನಾನು ಏನಾಗನ ಹೇಳು? ನಾನಂತೂ ಇರಲ್ಲ ನೋಡು ನೀನಿಲ್ಲ ಅಂದರೆ. ಹಾಂ, ಅಲ್ಲ, ಅವ್ರಿವ್ರ ಮಾತು ಕೇಳ ಶೌರಿನ ಯಾಕೆ ಮಾತಾಡಿಸ್ತೀಯ? ಅವ್ರ ಮಂತಕ್ಕೆ ಯಾಕೆ ಹೋಗ್ತೀಯಾ? ಹಾಂ, ನಾನು ನೋಡ್ತಾ ಇದ್ದೀನಿ. ಹಾಂ, 2 ದಿನ ಅಲ್ಲೇ ಉಂಡು ಬರ್ತೀಯ. ಹಾಂ, ಅವ್ರ ಮನೆಯಾಗೆ ಉಂಬದು. ಹಾಂ, ರಾತ್ರಿ ಮನೆಗೆ ಬಂದಿಲ್ಲ, ಅಲ್ಲೇ ಮನೆಗೆ ಮೊದಲು ಶೌರ್ಯರ ಮನೆಗೆ. ಹೆಂಗೆ ಮಾಡ್ತಾ ಇದೀಯ? ಯಾಕೆ ಹಿಂಗೆ ಮಾಡ್ತೀಯ? ಹಾಂ, ಅಲ್ಲೇ ಉಳ್ಕೊಂಬೋದು ಎಲ್ಲ ಹಿಂಗೆ ಮಾಡಿದ್ರೆ ನಾನು ಏನು ಮಾಡೋಣ ಹೇಳು? ನನಗೆ ಇನ್ಯಾರು ಇದ್ದಾರೆ? ಹಾಂ, ಮಗಳು ನೋಡಿದ್ರೆ ಹಿಂಗೆ ಮಾಡಿರ್, ನಿಮ್ಮ ಅಪ್ಪ ನೋಡಿದ್ರೆ ಅಂತಾನು. ಹೋಗಿ ನಿಮ್ಮ ಚಿಕ್ಕಪ್ಪರ ಮನೆಯ ಸೇರ್ಕೊಳ್ಳೋ ನಿಮ್ಮ ಅಪ್ಪಯ್ಯ. ಹಾಂ, ನೋಡು, ಅವನೇನೇನು ಮಗ ಅಂಬಲ್ಲ, ಹೆಂಡ್ತಿ ಅಂಬಲ್ಲ, ಅವ್ನಿಗೇನೇನು ಒಂದಿಟನು ಸಂಸಾರ ಚಿಂತಿಲ್ಲ ಕಂತಿಲ್ಲ.
ನಮ್ಮ ಅಪ್ಪಯ್ಯ ನ್ಯಾವ್ಯಾಗ ಐತೆ ಕಣಮ್ಮ. ಹ್ಞೂ, ನೀನು ಸರಿ ಇಲ್ಲ ಅಂತ ಹೇಳ್ಬೋದು. ನೀನು ಮಾತಾಡಬೇಡ, ನೀನು ಸುಮ್ಮನೆ ಇದ್ದು ಬಿಡು, ಸರಿನಾ? ನಾನು ಯಾರಿಗೇ ಆಗಲಿ ನಾನು ಹಂಗೆ ಮಾಡೋದು. ಈಗ ಇಲ್ಲಿ ಬಂದರೆ ನನಗೆ ನೆಮ್ಮದಿರಲ್ಲ. ನೀನು ಬರೇ ಅದು ಇದು ಹೇಳ್ತಿರ್ತೀಯ, ನನಗೆ ನನ್ನ ಕಣ್ಣಿಂದ ನೋಡೋಕ್ಕಾಗಲ್ಲ ಅದನ್ನು. ಹ್ಞೂ, ಅವ್ನು ಯಾಕೆ ಬರೋದವನು? ನಾನು ಅದಕ್ಕೆ ಬೈದು ಕಳಿಸಿದ್ದು. ಹ್ಞೂ, ನಮ್ಮ ಮನೆಯಾಗ ಬರ್ಕೊಡ್ದು, ನಾನು ಅಷ್ಟೇ ಹೇಳೋದು. ನಮ್ಮ ಮನೆಯಾಗ ಬರ್ಕೊಡ್ದು ಅಂತಲೇ ಹೇಳೋದು. ನಮ್ಮ ಮನೆಯಾಗ ಬರ್ಕೊಡ್ದು, ನಮ್ಮನ್ನು ಮಾತಾಡಿಸ್ಕೊಡ್ದು. ಅವನಿಗೂ ನಮಗೂ ಯಾವ ಸಂಬಂಧ ಇಲ್ಲ. ಅವ್ನು ಯಾವನು? ಹಾಂ, ಮತ್ತು ನಮ್ಮ ಅಪ್ಪ ಮುಂಡಿ ರತ್ತೆಟ್ಟೆ ಕಾಯ್ದು ನುಣ್ಣು ಅಂತಂದ್ರೆ ಕೊಡ ಉಂಬಲ್ಲ ಅಂತಾನಲ್ಲ. ಹಾಂ, ಅವ್ನು ಯಾಕೆ ಬರಬೇಕು? ಅದಕ್ಕೆ ಮತ್ತೆ ನಾನು ಸರಿಯಾಗಿ ಬೈದು ಕಳಿಸಿದ್ದು, ಗಲಾಟೆ ಮಾಡಿದ್ದು, ನಮ್ಮಂತಕ್ಕೆ ಯಾಕಲ್ಲೇ ಬರೋದು ಅಂತ.
ಹಂಗೆಲ್ಲ ಮಾತಾಡಬೇಡ ನೋಡಿ ನೀನು. ಸುಮ್ಮನೆ ಯಾರ್ಯಾರು ಮಾತಾ ಕೇಳಿ ಬಾಯಿಗೆ ಬಂದಂಗೆ ಮಾತಾಡಿದೀಯ ಅಂದ್ರೆ ಸರಿ ಆಗೋದಿಲ್ಲ. ನಾನು ಕಾಪಾಡೋಕೆ ಬಾರಿಸ್ಬಿಡ್ತೀನಿ. ಓ, ನಾನು ನೋಡತಕ ನೋಡ್ತೀನಿ.
ಯಾಕೆ? ಏನು ನಾನು ದುಡ್ದಾಕಲ್ವೇ? ನಾನು ದುಡ್ದಾಕ್ತೀನಿ. ನಿನ್ಗೇನು ಬೇಕು? ಮನೆಗೆ ತಾನೇ ನಾನು ದುಡ್ದಾಕ್ತೀನಿ. ಹಾಂ, ನೀನು ಅಂಗಡಿ ವ್ಯಾಪಾರ ಮಾಡ್ತೀಯ, ನಾನು ತಂದಾಕ್ತೀನಿ. ಏನು ತಂದಾಕ ಶಕ್ತಿ ಇಲ್ಲೇ? ಅವನೇನು ತರಬೇಕು, ಅವನೇನು ಮಾಡ್ಬೇಕು, ಅವನೇನು ಕೊಡಿಸ್ಬೇಕು ನಮಗೆ, ಅವನೇನು ನೋಡ್ಕೋಬೇಕು? ಯಾಕಲ್ಲ ಹಿಂಗೆ ಮಾತಾಡ್ತೀಯಂತೆ ನಿಮ್ಮ ಅಮ್ಮ ಏನಂತ ಅವ್ನು ಕೇಳಕ್ಕೆ ಅವ್ನು ಯಾರು? ಹಾಂ, ನಮ್ಮ ಅಪ್ಪ ಏನ ಕೇಳಿದ್ರೆ ನನಗೊಂದು ಅಧಿಕಾರ ಐತೆ. ಅವ್ನು ಯಾವನ್ ಕೇಳಕ್ಕೆ ನನಗೆ? ಹ್ಞೂ, ಅವ್ನು ಯಾವನ್ ನಾನು ಕೇಳಕ್ಕೆ ಅಂತ? ನಾನೇ ನಮಗಳ ಮ್ಯಾಮ್, ನಾನು ನೋಡತಕ್ಕ ನೋಡ್ತೀನಿ, ನಾನೇನು ಸುಮ್ಮನಿರೋದಿಲ್ಲ ನೋಡಿ, ಹೇಳಿರ್ತೀನಿ. ಓ, ನಾನು ಬಿಡು ಹೋಗ್ಲಿ ಬಿಡು ಹೋಗ್ಲಿ ಅಂತ ಅನುಸರಿಸಿದ್ದೀನಿ. ನನ್ನ ಎಲ್ಲರೂ ಊರಾಗೆ ನಿಮ್ಮ ಅಮ್ಮಗೆ ತಲೆ ಹಿಡಿ ಅಂತ ಬದುಕು ಮಾಡ್ತೀಯಲ್ಲೋ ನೀನು, ತಲೆ ಹಿಡ್ಕ ಅಂತಾರೆ. ಹ್ಞೂ, ಗೊತ್ತೇ ನಿನ್ನ ನಾನು ಹಿಂಗೆಲ್ಲನ ಕರ್ಕೊಂಡು ಹೋಗೋದ್ಕು, ನಿನ್ನ ನನ್ನ ಜೊತೆಗೆಲ್ಲ ಕರ್ಕೊಂಡು ಹೋಗೋದ್ಕು, ಅವ್ರು ನಮ್ಮ ಅಂತಕ ಅಂಕಲ್ ನಮ್ಮ ಅಂತಕ್ಕೆ ಬರೋದ್ಕು, ಅವ ಅಂಕಲ್ ಜೊತೆಗೆ ನೀನೆಲ್ಲ ಓಡಾಡೋದ್ಕೆಲ್ಲನ ಹಂಗಂತಾರೆ. ನಿಮ್ಮ ಅಮ್ಮಗೆ ತಲೆ ಹಿಡಿ ಅಂತ ಕೆಲಸ ಮಾಡ್ತೀಯಲ್ಲೋ ನೀನು ಲೋಪರು, ನೀನು ವಯಸ್ಸಿಗೆ ಬಂದಿದ್ಯಾ, ನಿನಗೆ ಬುದ್ಧಿ ಇಲ್ವೇನೋ? ಮಗನಾಗಿ ನಿಮ್ಮ ಅಮ್ಮಗೆ ಬುದ್ಧಿ ಹೇಳೋಕ್ಕಾಗಲ್ವೇನೋ? ಹಾಂ, ಮದುವೆ ಆಗೈತೆ ನಿನಗೆ, ನಿನ್ನ ಜೀವನ ಹಾಳು ಮಾಡ್ಕೊಂಡಿದ್ಯಾ, ಇನ್ನೂ ಬುದ್ಧಿ ಇಲ್ವೇನೋ ಅಂತಾರೆ ಜನ ನನ್ನ ಊರಾಗೆ.
ಇದಕ್ಕೆಲ್ಲ ಕಾರಣನೇ ಅವನು. ಇಲ್ಲದೆಲ್ಲ ಹೇಳ್ಕೊಡ್ತಾನಲ್ಲ ಲಸ್ಮಕ್ಕನ ಮಗ ಅವನು, ಅವ್ರ ಅಮ್ಮನಂತಾನೆ ಆಗ್ಯಾವನಿ. ಹ್ಞೂ, ಹೇಳಿ ಬಂದಿದ್ದೀನಿ ನೋಡಿ. ನಮ್ಮ ಹುಡ್ಗನ್ ಸುದ್ದಿಗೆ ಏನಾನ ಬಂದ್ರೆ ನೀನು ಯಾಕ ನಮ್ಮ ಹುಡ್ಗನ್ ಕರ್ಕೊಂಡು ಹೋಗೋದು ನಿಮ್ಮಂತಕ್ಕೆ ಬಿಡ್ಕೊಂಡು ಕುಡ್ದು ನಿಮ್ಮಂತಕ್ಕೆ ಇದು ಮಾಡ್ಕೊಡ್ದು ಅಂತ ಹೇಳಿ ಹೇಳಿದೀನಿ ಅವನ್ನ. ಹ್ಞೂ, ಅವ್ನು ನೋಡತಕ ನೋಡ್ತೀನಿ ನಾನು. ಅಂತ ಯಾಕೆ ಮಾತಾಡ್ಬೇಕು ನೀನು? ನಾನು ನೋಡ್ತಾ ಇದ್ದೀನಿ. ನೀನು ಅವರೇ ನೀನು ಹೆಂಗೆ ಮಾಡ್ತಾರೋ, ಅವಳು ಇನ್ನೇನು ಪ್ರೇಮ ಹೆಂಗೆ ಮಾಡ್ತಾಳ ಅವಳು ಸಾರ? ಹ್ಞೂ ಹ್ಞೂ ಪ್ರೇಮಕೈ ಮಾಡೋದು, ಪ್ರೇಮಕೈ ಮಾಡೋದು ಚೆನ್ನಾಗಿರುತ್ತೆ ಅಂತ ಉಂಡು ಬರ್ತಾನೆ. ಹ್ಞೂ, ಪ್ರೇಮಕೈ ಮಾಡೋದು. ಇಲ್ಲೋಡ ನೀನು ಆ ಲೋಸ್ಮಕ್ಕ ಎಂತಳಂಬದ್ ಗೊತ್ತಿಲ್ಲ, ಅವಳ ಮಾತು ಕೇಳಿದಿ ಅಂದ್ರೆ ಹಾಳಾಗಿ ಹೋಗ್ತೀಯ. ಹ್ಞೂ, ನೀನು ಅವಳ ಮಾತು ಕೇಳ್ಕೊಂಡು, ಅವ್ರ ಮಗ ಸೊಸೆ ಮಾತು ಕೇಳ್ಕೊಂಡು ಎಲ್ಲ ಹಿಂಗಿದ್ರೆ ನೀನು ಹಾಳಾಗಿ ಹೋಗ್ತೀಯ. ಅಲ್ಲ, ಶೌರ್ಯನ ಹೆಂಡ್ತಿ ಮಾತು ಯಾಕೆ ಕೇಳೋದು ನೀನು? ಹಾಂ, ಯಾಕೆ ಹೋಗೋದು ಮತ್ತೆ ನೀನು ಅವ್ರ ಮಾತಕ್ಕೆ? ಹಾಂ, ನೀನು ಯಾಕೆ ಹೋಗೋದು? ನನ್ನ ನಂಬ್ತೀಯಲ್ಲ ನೀನು. ನೀನು ಯಾಕೆ ಹೋಗೋದು? ನೀನು ಯಾಕೆ ಅವ್ರ ಮಾತು ಕೇಳೋದು? ಹಾಂ, ಅವಳು ಲಸ್ಮಕ್ಕ ಒಳ್ಳೆ ಆಳಲ್ಲ. ಹ್ಞೂ, ಆ ಸೀನಪ್ಪನ ಅವನೇನಿ, ಎಲ್ಲ ಅವರೇನಿ. ಅವ್ರ ಮಾತು ಕೇಳ್ತಾ ಇದೀಯಾ? ಹಾಂ, ನೀನು ಹೆಂಗೆ ಅಲ್ಗೆ ಹೋಗಕ್ಕೆ ಅಂದ್ಕೊಂಡೆ ನೀನು? ಹ್ಞೂ, ಅವ್ರ ಮಂತಕ್ಕೆ ಹೋಗಕ್ಕೆ ಅಂದ್ಕೊಂಡು ಅವನ ಶೌರ್ಯ ಇಲ್ಲದ್ದೆಲ್ಲ ಹೇಳ್ಕೊಡ್ತಾನೇನು ನನ್ನ ಮಗ? ತಡಿ, ಅವನಿಗೆ ಸರಿಯಾಗಿ ಮಾಡ್ತೀನಿ.
ಬರ್ಕೊಡ್ದಂದ್ರೆ ಬರ್ಕೊಡ್ದು ಅಷ್ಟೇ ಅವ್ನು ನಮ್ಮ ಮನೆ ತಕ್ಕೆ. ಅವ್ನು ಯಾಕೆ ಬರಬೇಕು? ನಾನು ಅದಕ್ಕೆ ಬೈದು ಕಳ್ಸಿದ್ದು, ನಮ್ಮಂತಕ್ಕೆ ಬರ್ಕೊಡ್ದು ಲೋಪರ್ ನೀನು. ನೀನು ಯಾವನ್ ನನಗೆ ಅಂತ ಅದಕ್ಕೆ ನಾನು ಬೈದು ಕಳಿಸಿದ್ದೀನಿ. ಓ, ನಂತಾಗ ಅವೆಲ್ಲ ನಡೆಯಲ್ಲ. ನಾನು ನೋಡತಕ್ಕ ನೋಡ್ತೀನಿ. ನನ್ನ ನಂಬ್ತಾರೆ, ನಿನ್ನ ನಂಬಲ್ಲ. ನಾನು ನೋಡತಕ್ಕ ನೋಡ್ತೀನಿ. ನಾನು ನೆನ್ನೆಸಿಂದ ಹೇಳ್ತಾ ಇದ್ದೀನಿ, ನಾನು ಜಾಸ್ತಿ ಪರೀಕ್ಷೆ ಮಾಡಬೇಡ ಕಣಮ್ಮ, ನೋಡಿ ಹೇಳಿರ್ತೀನಿ ನಾನು ನಿನಗೆ.
ಅಪ್ಪ, ಹಂಗಲ್ಲ ಕಣಪ್ಪ, ಅರ್ಥ ಮಾಡ್ಕೇಳು. ಇಲ್ಲೋಡಿಲ್ಲಿ, ಇಲ್ಲೋಡ, ನಾನು ಏನು ಮಾಡಿದೆ ಅಂತ ನೀನು ಇವಾಗ ಹಿಂಗೆ ಆಡ್ತಾ ಇದೀಯಾ? ಹಾಂ, ಯಾಕೆ ಹಂಗೆ ರೇಗಾಡ್ತೀಯ? ಹಾಂ, ಮಾತು ಬಿಟ್ಕೊಂಡು 2 ದಿನ ಆಗೈತೆ ಪಾಪ ನೀನು ನನ್ನ ಮಾತಾಡ್ಸಿ. ನೆನ್ನೆ ಎಸ್ ಮಾತಾಡ್ಸೇ ಇಲ್ಲ. ನನಗಿರ ನಮ್ಮ ಮಗ ನನಗೆ ನನ್ನ ಮಗ ಮಾತಾಡಿಸ್ಲಿಲ್ಲ ಅಂದರೆ, ಹಾಂ, ಅವ್ರ ತಾಯಿ ಮಗ್ಗೆ ಇಂಥವೆಲ್ಲ ತಂದಿಕ್ಕಿ ದೂರ ಮಾಡ್ತಾರಲ್ಲ. ಹಾಂ, ಅವಳು ಹೆಂಗೆ ಇದು ಮಾಡಿದ್ಲು ಅವಳು? ಹಾಂ, ಆ ಶೌರ್ಯ ಶೌರ್ಯನ ಹೆಂಡ್ತಿ ಒಳ್ಳೆಯಾರಲ್ಲ. ಆ ಶೌರ್ಯನ ಮಾತು ಕೇಳಬೇಡ, ಪ್ರೇಮನ ಮಾತು ಕೇಳಬೇಡ ನೀನು. ಯಾರ ಮಾತು ಕೇಳ್ಕೊಡ್ದು ನೀನು. ಅದ್ಯಾಕೆ ಕೇಳೋದು ನೀನು? ಈ ಪ್ರದಿಗಂತೂ ಏಟು ಹೇಳಿರೋ ಗೊತ್ತಾಗಲ್ಲ ಕಣ. ಪಾಪ, ಸುಮ್ಮನಿರು. ಮರ್ಯಾದೆ ಯಾಕೆ ಕಳ್ಕೊಂತೀಯ ನೀನು? ಹಾಂ, ನಿಮ್ಮ ಅಮ್ಮನ ಮರ್ಯಾದೆ ನಿಮ್ಮ ಮರ್ಯಾದೆ ನೀವೇ ಬೈಲ್ಗೆ ಹಾಕ್ಯಣಂಗಾಗುತ್ತಲ್ಲ, ಸುಮ್ಮನಿರು.
ಇಲ್ಲಡೋ, ನಾನೇನೋ ಒಪ್ಪಲ್ಲ, ನಮ್ಮ ಅಮ್ಮನ ಬುದ್ಧಿ ಒಪ್ಪಲ್ಲ. ಇನ್ನು ನಮ್ಮ ಅಪ್ಪ ಹೇಳಲಿ, ಅವನೇ ಅವನು ನಮ್ಗೆ ಹೇಳೋಕ್ಕೆ? ಹ್ಞೂ, ಯಾಕಲ್ಲ ನೀನು ಹಿಂಗೆ ಮಾಡ್ತೀಯಂತೆ ಅಂತ ಹೇಳೋಕೆ ಅವನು ಯಾವನು? ಅವನು ಯಾವರನ್ನು ನನಗೆ ಹೇಳೋಕ್ಕೆ? ಅವನು ಯಾವನು ಅಂತ ಅವ್ನು ಫೋನ್ ಮಾಡಿ ನೀನು ಯಾಕೆ ಹಿಂಗೆ ಮಾಡೋದು ಹಂಗೆ ಹಿಂಗೆ ಅಂತ ಅವ್ನು ಹೇಳೋಕೆ ಅವ್ನು ಯಾರು ನನಗೆ? ಹಾಂ, ನಮ್ಮಪ್ಪ ಹೇಳಿದ್ರೆ ನನಗೊಂದು ಅರ್ಥ ಇರುತ್ತೆ. ಅವ್ನು ಯಾವನು ಹೇಳೋಕ್ಕೆ? ಅದಕ್ಕೆ ನಾನು ಉಂಡಿರೋ ತಟ್ಟೆ ತಣ ಕೊಟ್ಟೆ ಕೊಳ್ಳಲ್ಲ. ನಮ್ಮಪ್ಪ ಉಂಡಿರೋದಕ್ಕೆ ಎಂಜಲಾಗ ನೀನು ಉಣ್ಣ ಅಂತ ಅವನಿಗೆ ಅರ್ಥ ಆಗಿರುತ್ತೆ. ಅವ ಸುಮ್ಕೋದ ಬಾಯಿ ಮುಚ್ಕೊಂಡು. ಲೋಪರ್ ನನ್ನ ಮಗ. ನಮ್ಮ ಮನೆಯಕ್ಕೆ ನಾನು ಇನ್ನೊಂದ್ಸತಿ ಕಾಲಿಗೆ ಬಿಡಲಿ, ನಮ್ಮ ಮನೆ ತಕ್ಕೆ ನಾನು ಬಂದು ಬಿಡಲಿ, ಜಾಡ್ಸ್ ಹೊಡೆದು ಬಿಡ್ತೀನಿ ನಾನು. ಹ್ಞೂ, ಜಾಡ್ಸ್ ಹೊಡೆದು ಬಿಟ್ಟಿದ್ದೀನಿ ಅಂದರೆ ಏನಿಲ್ಲ, ನನ್ನ ಮಗಗೆ ಸರ್ಯಾಗಿ ನಾನು ನಿನ್ನ ನೋಡತಕ್ಕ ನೋಡ್ತೀನಿ. ಓ, ಎಲ್ಲರೂ ನಾನು ನಂಬ್ತಾರೆ ಕಣ ಜೈ, ತಲೆ ಹಿಡ್ಕ ನೀನು, ತಲೆ ಹಿಡಿತೀಯಲ್ಲೋ ನಿಮ್ಮ ಅಮ್ಮಗೆ ಅಂತಾರೆ.
ಸರಿ ಆಯ್ತು ಬಿಡಪ್ಪ, ಬಿಡು, ಟೆನ್ಷನ್ ಮಾಡ್ಕೊಬೇಡ ಬಿಡು.
ಬರ್ಲಿ ಇನ್ನೊಂದು ತಡಿ.
ಅವ್ನು ಲಸ್ಮಕ್ಕನ ಮಗನ ಫ್ರೆಂಡ್ ಹಿಡ್ದವನಿ. ಹಾಂ, ಅವನು ಹೇಳ್ಕೊಡ್ತಾನೆ ಆ ಲಸ್ಮಕ್ಕನ ಸೊಸೆ. ಅವ್ರು ಹೇಳ್ಕೊಡೋದು ನೋಡಮ್ಮ, ಅವ್ರ ಸೌರ್ ಏನನ್ನು ಪ್ರೇಮ ಹೇಳ್ಕೊಡ್ತಾರೆ. ಹ್ಞೂ, ಅಂಥವೇನಮ್ಮ ಹೇಳ್ಕೊಡೋದು ಕೊಮ್ಲಕಯ್ಯ? ಅಯ್ಯೋ ಯಪ್ಪ, ಹೌದೇನು? ಹ್ಞೂ ಕಣೆ, ಅವ್ನು ಶೌರ್ಯ ಫ್ರೆಂಡು. ಹ್ಞೂ, ಚೆನ್ನಾಗಿ ಒಂದು ಎರಡು ಮೂರು ಸತಿ ಜೊತೆಗೆ ಓಡಾಡೋದೆಲ್ಲ ನೋಡಿದ್ದೀನಿ ನಾನು. ಅವನೇ ನಂಗೆ ಶೌರ್ಯಣ್ಣಯ್ಯ ಶೌರ್ಯಣ್ಣಯ್ಯ ಅನ್ಕೊಂಡು ಅವನಿಂದ ಓಡಾಡ್ತಾನೆ. ಹ್ಞೂ, ಅದಕ್ಕೇನೆ ನಾನು ಹೇಳಿದೀನಿ ನೋಡಿ, ನೀನು ಹೋಗ್ಕೊಡ್ದು ಪಾಪ ಅಂತ ಹೇಳಿ ಹೇಳಿದ್ದೀನಿ. ಓ, ನೀನು ಅಲ್ಲ, ಅವ್ರೆಲ್ಲ ಹೇಳ್ಕೊಟ್ಟವ್ರಿ, ನಿಮ್ಮಮ್ಮ ಎಂತ ಬದುಕು ಮಾಡ್ತಾಳೆ, ನಿಮ್ಮಮ್ಮ ಎಂತಾಳು ಇಂತಾಳು ಅಂತ ಎಲ್ಲ ಹೇಳವ್ರಿ. ಬಿಡಿಸಿ ಆ ಹುಡುಗಿಗೆ. ನಿಮ್ಮಮ್ಮ ಇಂಥ ಬದುಕು ಮಾಡಿದ್ಲು, ನಿಮ್ಮಮ್ಮ ಹಿಂಗೆ ಹಂಗೆ ಹಿಂಗೆ ಅಂತ ಹಿಂಗೆಲ್ಲ ಮಾತಾಡ್ತಿರ್ಲಿಲ್ಲಮ್ಮ. ನನವಾಗ ಅಂಕಲ್ ಅಂಕಲ್ ಅಂತ ಮಾತಾಡಿಸ್ತಿದ್ದಾನೆ ಪಾಪ. ಬಂದಿತ್ತು ಆವಾಗ್ಲೇನೆ ಸರ್ ಸರಿಯಾಗಿ ಬೈದು ಕಳಿಸ್ತಾ. ಎನ್ಲತ್ತೈತೆ ನಾವು ಉಂಡಿರೋದನ್ನ ಕ್ವಾ ಉಣ್ಣು ಅಂತ ಹೇಳಿ ತಾಂಬಂದವನಿ. ಅವ್ನು ಎಂದ್ಲಾಗ ಯಾಕೆ ಕಂಬನ ಅಂತಂದರೆ ಹೆಂಗಂತಾನೆ. ಅಲ್ಲ, ಹೆಂಗೆ ಮಾತಾಡ್ತಾನೆ ನೋಡು. ಅಲ್ಲ ಪಾಪ, ಅದೇ ಹೊತ್ತು ಕಣ. ಭಾಳ ಒಳ್ಳೆಯವ್ರು ಪಾಪ ಅವರು. ಅಂಥವ್ರಿಗೆ ಹೆಂಗೆ ಮನ್ಸಿಗೆ ನೋವು ಮಾಡಿ ಕಳಿಸ್ತಾನಮ್ಮ ಅಂತಕೇನ ಬಾ ನೀನು ಹಂಗೆ ನೋಡಿ ಹಿಂಗೆ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಬಾಯಿಗೆ ಬಂದಂಗೆ ಬೈದ. ಹೇಳು, ಈ ಹುಡುಗಗೆ ಯಾರು ಹೇಳ್ಕೊಟ್ರ ಏನ ಇಂಥವೇ ಮಾಡೋದು. ಏ ಹೋಗಿದ್ಕೆ ಏನು ಹೇಳ್ಬೇಕು ಏನೋ ಅಮ್ಮಂಗಾಗೈತೆ ಕಣಕೊಂಬ್ಲಕೈ, ನನ್ಗಂತ ಸಾಕಾಗೈತಿ. ಅಲ್ಲ ನೋಡಿ, ಇಂಥವೇ ಮಾಡೋದು. ಇಂಥ ಮನೆ ಹಾಳು ಮಾಡ ಬದುಕೋ, ನ್ಯೂಸ್ ಮನೆ ಹಾಳು ಮಾಡ್ಬೇಕು ಅಂತ ಇದಾರೆ ಅವರು. ಮನೆ ಹಾಳ್ರು, ಹಾಳು ಮನೆ ಹಾಳಾಗೋಗ. ನ್ಯೂಸ್ ಮನೆ ಹಾಳು ಮಾಡ್ತಾರ ಏನು? ಆ ಲಕ್ಷ್ಮಿಗಳಮ್ಮ ಯೋಸ್ ಮನೆ ಹಾಳು ಮಾಡ್ಯಾಳ, ಎಲ್ಲಾರ್ದು ನ್ಯಾಯಸ್ತಿ ಅಮ್ಮಂಗೆ ನ್ಯಾಯ ಹೇಳಕ್ ಹೋಗ್ತಾಳಲ್ಲ ಅವಳು, ಯಾಕೆ ಹಿಂಗೆ ಮಾಡ್ಬೇಕು? ಹಾಂ, ಏ ಹೋಗಿ, ನನಗಂತೂ ಸಾಕಾಗ್ಬಿಟ್ಟೈತೆ ಅಲೇನೆ. ನಮ್ಮ ಹುಡುಗಗೆ ಹೆಂಗೆ ಹೇಳ್ಬೇಕಪ್ಪ ಅಮ್ಮಂಗಾಗೈತಿ. ಅಯ್ಯಪ್ಪ ದೇವ್ರೆ. ಅವನು ಹಿಂಗೆಂದು ಮಾತಾಡ್ತಿರ್ಲಿಲ್ಲಪ್ಪ, ನಾನು ಹೇಳ್ದಂಗೆ ಕೇಳೋನು. ಎಲ್ಗನಾಗ್ಲಿ ಕರ್ಕೊಂಡು ಹೋಗೋನು ಪಾಪ, ಬಾರಬ್ಬ ಇಂಥ ತಕ ಹೋಗ್ಬೇಕು ಅಂದ್ರೆ ಸಾಕು ಕರ್ಕೊಂಡು ಹೋಗೋನು. ಹೆಂಗಿದನ್ ಮಾಡೋನು? ಇಕ್ಕಿದಂಗೆ ನಮ್ಮ ಹುಡುಗಿಗೆ ಏನು ತಲೆ ಇಟ್ಟಿದ್ದೀರಾ ಏನೋ? ನೀಟ್ ಹೇಳ್ದಂಗೆ ಕೇಳ್ದಂಗೆ ಅದ, ನಾನು ಮಾತಾಡಿಸ್ದಂಗೆ ಆದ. ಹೆಂಗಿದ್ ಮಾಡ್ದ ನಮ್ಮ ಹುಡುಗ? ಅಲ್ಲ ನೋಡಿ, ಹೆಂಗೆ ಇದನ್ನು ಮಾಡ್ತಾರೆ, ಇಂಥವು ಹೇಳ್ಕೊಡೋದಿವ್ರು. ಅಮ್ಮ ಹೆಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅಂತ. ಏ ಓ, ನನಗಂತೂ ಸಾಕಾಗ್ಬಿಟ್ಟೈತಿ. ಏ ರೀತಮ್ಮ, ನೀನು ಅಂತಾಳೆ. ನಮ್ಮ ಹುಡುಗರು ಎದುರಿಗೆ ಯಾರು ತೋರಿಸ್ಕೆ ಮಾಡ್ಕಣೆ, ಮಕ್ಳೆದ್ರಿಗೆ ಹಿಂಗೆ ಮತ್ತೆ ತೋರಿಸ್ಕೊಂಡ್ರಿಗೆ ಹಿಂಗೆ ಆಗೋದು ಕೊನೆಗೆ. ನೋಡ ಮಕ್ಕಳನ್ನು ಸದ್ರ ತಕಂತವ, ಅವು ಹೇಳ್ದಂಗೆ ಕೇಳಲ್ಲ ಹಿಂಗೆ ಮತ್ತೆ. ಅಯ್ಯೋ ಬಿಡು, ನಮ್ಮಮ್ಮನೇ ಸರಿ ಇಲ್ಲ, ನೀನೇ ಸರಿ ಇಲ್ಲ ಅಂತವೆ. ಆತನೇ ಹೇಳಕ್ಕೋದ್ರೆ ನೀನೇ ಸರಿ ಇಲ್ಲ, ನೀನೇ ನನಗೆ ಹೇಳ್ತೀಯ ಅಂತವೆ. ಹಂಗೆ ಏನು ಮಾಡೋದು? ಇವಾಗ ಸುಮ್ಮನೆ ಅಪ್ಪನ ಇರೋದು ಕಲಿಯಪ್ಪ, ಮರ್ಯಾದೆ ಇರಲ್ಲ ಕಣೆ ರೀತಮ್ಮ. ಅಂತ ಮಾಡಿದ್ರೆ ದೇವ್ರ ಹಣಗೂ ಮರ್ಯಾದೆ ಇರಲ್ಲ. ನೀನು ಅಂತಾಳೆ ಹೋಗತ್ತ. ಎಂಥ ಕೆಲಸ ಆಯ್ತು. ನೋಡ ಹುಡುಗಿ ಹೆಂಗೆ ಮಾತಾಡುತ್ತೆ ಇವಾಗ, ನಿನ್ನೆ ಬಾಯಿಗೆ ಬಂದಂಗೆ ಮಾತಾಡುತ್ತೆ. ನಮ್ಮ ಹುಡುಗ ನನ್ನ ತಾಯಿನೇ ಜಗಳ ಮಾಡ್ತಾ ಇದ್ದಾನೆ, ಜಗಳ ಜಗಳ ಮಾಡ್ತಾ ಇದ್ದಾನೆ. ಅಯ್ಯೋ, ನನಗಂತೂ ಸುಧಾರ್ಸೋಕ್ಕಾಗ್ತಿಲ್ಲ ನಮ್ಮ ಹುಡುಗನ ಹೋಗತ್ತೆ. ನೋಡ್ತಾ ಇರ್ರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.